ಸಹಕಾರ ರತ್ನ ಪ್ರಶಸ್ತಿ ಭಾಜನರಾದ ಶ್ರೀಯುತ ದೊಡ್ಡಪ್ಪ ದೇಸಾಯಿ ಸರ್ ಅವರನ್ನು ಇವತ್ತು ಕನಕಗಿರಿ ಕ್ಷೇತ್ರದ ಪರವಾಗಿ ನಾವು ಶರಣಬಸವರೆಡ್ಡಿ ಸರ್ ಅವರು ಮತ್ತು ಚಂದ್ರಶೇಖರ್ ಅವರು ಸನ್ಮಾನಿಸಲಾಯಿತು. ಹಾಗೆ ದೊಡ್ಡಪ್ಪ ದೇಸಾಯಿ ಸರ್ ಅವರು ಈ ಸಹಕಾರ ರಂಗದಲ್ಲಿ ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ. ಮೊದಲಿಂದಲೂ ಕೂಡ ಕೃಷಿ ಕಾರ್ಮಿಕರ ಬಗ್ಗೆ, ಆಮೇಲೆ ಎಲ್ಲ ಸರ್ವ ಜನಾಂಗದ ಒಂದು ಏಳಿಗೆಗಾಗಿ, ಅಂದರೆ ಅವರೆಲ್ಲರ ಒಂದು ಸಮಾಜ, ಎಲ್ಲ ಸಮಾಜವನ್ನು ಒಗ್ಗಟ್ಟಲ್ಲಿ ತೆಗೆದುಕೊಳ್ಳುವಂಥ ಒಂದು ನಾಯಕರಂತಂದರೆ ನನ್ನವರು ದೊಡ್ಡಪ್ಪ ದೇಸಾಯಿ ಸರ್ ಅಂತ ಹೇಳ್ಬೋದು. ಹಾಗಾಗಿ ಅವರ ಒಂದು ಈ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಏನು ಸಹಕಾರ ರತ್ನ ಪ್ರಶಸ್ತಿ ದೊರೆತಿದೆ, ಆ ಒಂದು ಖುಷಿಯನ್ನು ಅವರ ಜೊತೆಲಿ ನಾವು ಹಂಚ್ಕೊಳ್ಳಿಕ್ಕೆ ಬಹಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ. ಹೀಗೆ ಇನ್ನಷ್ಟು ಪ್ರಶಸ್ತಿಗಳೆಲ್ಲ ಅವ್ರನ್ನ ಅರಸಿ ಬರಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ. ತಮಗೆಲ್ಲ ತಿಳಿದಿರುವಂತೆ ಮೊನ್ನೆ ನಡೆದಂಥ ಕರ್ನಾಟಕ ಸರ್ಕಾರದ ಸಹಕಾರ ರಂಗದಲ್ಲಿ ಪ್ರಶಸ್ತಿ ಪ್ರದಾನದಲ್ಲಿ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ PL ಬ್ಯಾಂಕಿನ ಅಧ್ಯಕ್ಷರು ಮತ್ತು MRD Mallamma ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹಿರಿಯ ಆತ್ಮೀಯರಾಗಿರ್ತಕ್ಕಂಥ ದೊಡ್ಡಪ್ಪ ದೇಸಾಯಿ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಲಭಿಸಿರೋದು ತಮಗೆಲ್ಲ ತಿಳಿದಿರೋ ವಿಷಯ. ಇದು ನಿಜವಾಗಲೂ ನಮ್ಮ ಭಾಗದ ಒಂದು ರೈತರ ಏಳಿಗೆಗಾಗಿ ಹಾಗೂ ನಮ್ಮ PL ಬ್ಯಾಂಕಿನ ಒಂದು ವ್ಯವಸ್ಥೆಯನ್ನೇ ಬದಲಾಯಿಸಿ ಸಾಕಷ್ಟು ಜನ ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸದ ಜೊತೆಗೆ ಮತ್ತು ಒಂದು ತಮ್ಮದೇ ಆದ ಒಂದು ಬ್ಯಾಂಕನ್ನು ಒಂದು ನಿರ್ಮಾಣ ಮಾಡಿಕೊಂಡು ಆ ಒಂದು ಬ್ಯಾಂಕಿನೊಂದಿಗೆ ರೈತರಿಗೆ ಮತ್ತು ಕಾರ್ಮಿಕರಿಗಾಗಿ ಸರ್ವ ಸಮುದಾಯದವರ ಒಂದು ಪ್ರೀತಿಯನ್ನು ಗಳಿಸಿಕೊಂಡು ಬ್ಯಾಂಕ್ಗಳನ್ನು ಅಭಿವೃದ್ಧಿಪಡಿಸುವುದರ ಜೊತೆಗೆ ಇಲ್ಲಿ ನಮ್ಮ ಸುತ್ತಮುತ್ತಲಿನ ಎಲ್ಲ ರೈತರಿಗೆ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ದೊಡ್ಡಪ್ಪ ದೇಸಾಯಿ ಅವರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರೋದ್ರ ಜೊತೆಗೆ ತಮ್ಮದೇ ಆದ ಒಂದು ಸೇವೆಯನ್ನು ರಾಜ್ಯ ಮಟ್ಟದಲ್ಲೂ ಸಹಿತ ಸಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರೋದು ನಿಜವಾಗ್ಲೂ ಬಹಳ ಖುಷಿ ತಂದುಕೊಟ್ಟಿರ್ತಕ್ಕಂಥ ವಿಷಯ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ಸೇವೆ ಸಲ್ಲಿಸಲಿಕ್ಕೆ ಇದೊಂದು ಪ್ರೋತ್ಸಾಹವಾಗಲಿ ಮತ್ತು ಇದು ಉಳಿದಂಥ ನಮ್ಮ ಸಹಕಾರ ಧುರೀಣರಿಗೂ ಸಹಿತ ಒಂದು ಮಾರ್ಗದರ್ಶಕವಂತ ಆಗಿರ್ತಕ್ಕಂಥ ವಿಷಯವಾಗಲಿ ಅಂತೇಳಿ ಕೇಳ್ಕೊಳ್ತೇವೆ. ಧನ್ಯವಾದಗಳು.
ಸಹಕಾರ ರತ್ನ ಪ್ರಶಸ್ತಿಯನ್ನು ಮುಖ್ಯಮಂತ್ರಿಗಳು, ಸಹಕಾರ ಸಚಿವರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರಿಗೆ ಮೊದಲನೇದಾಗಿ ಇವರೆಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದ್ರ ಜೊತೆಗೆ ಇವತ್ತೆಲ್ಲ ನನ್ನ ಸಹಕಾರಿ ಬಂಧುಗಳು ಬಂದು ಈ ಒಂದು ಪ್ರಶಸ್ತಿ ಇನ್ನು ಏನು ರಾಜ್ಯ ಸರ್ಕಾರ ನೀಡಿದೆ, ಕೊಟ್ಟಿದೆ, ಆ ಪ್ರಶಸ್ತಿಯ ಖುಷಿಯನ್ನು ಹಂಚಿಕೊಳ್ಳೋದಕ್ಕೆ ಬಂದು ನನಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಿಜವಾಗಿಯೂ ಅವ್ರ ಪ್ರೀತಿಗೆ ಏನು ಹೇಳಬೇಕಂತನೂ ಅರ್ಥ ಆಗ್ತಾ ಇಲ್ಲ. ಆದರೆ ಈ ಪ್ರಶಸ್ತಿ ಇದು ಒಬ್ಬ ದೊಡ್ಡಪ್ಪ ದೇಸಾಯಿಗೆ ಸಲ್ಲಿದಂಥ ಪ್ರಶಸ್ತಿ ಅಲ್ಲ. ಸಹಕಾರ ರಂಗದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಮತ್ತು ಪ್ರಾಥಮಿಕ ಗ್ರಾಮೀಣ ಅಭಿವೃದ್ಧಿ ಸಹಕಾರ ಸಂಘಗಳು, ಸೌಹಾರ್ದ ಸಹಕಾರ ಸಂಘಗಳು ಮತ್ತು ರಾಜ್ಯ ಮಟ್ಟದ ಸ್ಟೇಟ್ ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್, ಹೀಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಜನರ ಸಹಕಾರದೊಂದಿಗೆ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಯಾವೊಬ್ಬ ವರ್ಗದವರಿಗೂ ಅನ್ಯಾಯವಾಗಬಾರ್ದು ಅನ್ನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಪ್ರತಿಯೊಂದು ವರ್ಗದವರನ್ನೂ ಗಣನೆಗೆ ತೆಗೆದುಕೊಂಡು ಅವರಿಗೆ ಸಹಕಾರ ಸಂಘದ ಮುಖಾಂತರ ಆರ್ಥಿಕವಾಗಿ ಏನೆಲ್ಲ ಅನುಕೂಲತೆಗಳನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯತೆ ಇದೆಯೋ ಆ ಎಲ್ಲ ಅನುಕೂಲಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ. ಮತ್ತು ಈ ಪ್ರಶಸ್ತಿ ಏನು ನನಗೆ ಕೊಟ್ಟಿದ್ದಾರೆ, ಈ ಪ್ರಶಸ್ತಿಗೆ ಪ್ರಮುಖವಾಗಿ ನಾನು ರೈತಾಪಿ ವರ್ಗದವರಿಗೆ ಮತ್ತು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಯವರಿಗೆ ಮತ್ತು ಆಡಳಿತ ಮಂಡಳಿಯ ಸದಸ್ಯರಿಗೂ ಮತ್ತು ಪ್ರೋತ್ಸಾಹಿಸಿದಂಥ ಸಹಕಾರಿ ಧುರೀಣರಿಗೂ ಈ ಪ್ರಶಸ್ತಿನ ಅರ್ಪಿಸ್ತೀನಿ. ಇದೆಲ್ಲದೂ ಅವರಿಗೆ ಸಲ್ಲಬೇಕಾಗಿರೋ ಪ್ರಶಸ್ತಿ. ಎಲ್ಲರನ್ನ ವೇದಿಕೆ ಮೇಲೆ ಕರೆದು ಈ ಪ್ರಶಸ್ತಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿರ್ಧಾರದಿಂದ ದೊಡ್ಡಪ್ಪ ದೇಸಾಯಿ ಅನ್ನೋ ಒಬ್ಬರನ್ನು ಈ ಎಲ್ಲ ಸಹಕಾರಿಗಳು ಕೂಡ ಏನು ಇವರಿಗೆ ಬೆಂಬಲವಾಗಿ ನಿಂತು ಇವರನ್ನು ಮುಖಂಡತ್ವದಲ್ಲಿ ಏನು ಸಹಕಾರವನ್ನು ನೀಡಿದ್ದಾರೆ ಅಂತ ಹೇಳಿ ಗುರುತಿಸಿ ಸಹಕಾರ ಪ್ರಶಸ್ತಿಯನ್ನು ನನಗೆ ಕೊಡಮಾಡಿದ್ದಾರೆ. ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಈ ಸಹಕಾರ ರತ್ನ ಪ್ರತಿಯೊಬ್ಬರಿಗೂ ಸಲ್ಲಿಸ್ತಕ್ಕಂಥ ರತ್ನ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.